ಏ ದುರ್ಗಪ್ಪ, ಏ ಏನಯ್ಯ ಇದು? ಇವರೆಲ್ಲ ನಿಮ್ ಡಿಪಾರ್ಟ್ಮೆಂಟ್. ಏ ಅದು ಏನಾಯ್ತು ಅಂತ ಸ್ವಲ್ಪ ಸವಿಸ್ತರವಾಗಿ ಹೇಳಯ್ಯ.
ಬನ್ನಿ ಸರ್ ಹೇಳ್ತೀನಿ. 17 ಕಂಬದ ಜಂಕ್ಷನ್ ಬಾಕ್ಸ್ ಅನ್ನು ಪರಿಶೀಲನೆ ಮಾಡ್ಬೇಕಾದ್ರೆ 30-40 ತಂತಿ ತೊಡಕಿನಲ್ಲಿ ನುಸುಳಿ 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 ಕಂಬ ತಿಪ್ಪಣ್ಣ ಜಂಕ್ಷನ್ ಬಾಕ್ಸ್ ಬಿಚ್ಚಿ ಸ್ಕ್ರೂಡ್ರೈವರ್ ತಂದು ಎಂತ ಬಿಡಿಸ್ಬೇಕಾದ್ರೆ ಕೂತ ಜಾಗದಲ್ಲಿ ಸತ್ತೋಗಿದ್ದಾನೆ ಸ್ವಾಮಿ. ಈ ಊರಿನ ಜನರೆಲ್ಲರೂ ತಿಪ್ಪಣ್ಣ ಏನೋ ಕೆಲಸ ಮಾಡುತ್ತಿರ್ಬೇಕಂತ ಅನ್ಕೊಂಡು ಓಡಾಡಿದ್ದಾರೆ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನಾವೇ ಈ ತಿಪ್ಪಣ್ಣ ಸಾಯಿಸು ಅಂತ ಧಿಕ್ಕಾರ ಕೂಗ್ತಿದ್ದಾರೆ ಸ್ವಾಮಿ. ಇದಕ್ಕೆಲ್ಲ ಮಾಡಿದ್ದು ಆ ಕೃಷ್ಣೇಗೌಡ ನಾನೇ
ಏ ದುರ್ಗಪ್ಪ, ಅದು ಹೇಗೋ ಆನೆ ಕಾರಣ ಅಂತೀಯ? ನಿಮ್ಮ ಡಿಪಾರ್ಟ್ಮೆಂಟ್ ಕಂಬ ಬೇರೆ, ಅವ್ರ ಡಿಪಾರ್ಟ್ಮೆಂಟ್ ಕಂಬನೇ ಬೇರೆ. ಅದ ಹೆಂಗಯ್ಯ ತಿಪ್ಪಣ್ಣ ಸಾಯ್ತಾನೆ?
ಸರ್. ಒಂದ್ ವೇಳೆ ನಮ್ ತತ್ತಿನ ಟಚ್ ಆಗಿದ್ರೆ ತಿಪ್ಪಣ್ಣ ಕಂಬ ಹತ್ತಕ್ ಹೋಗ್ತಾ ಇರ್ಲಿಲ್ಲ. ಯಾಕೆ ಹೇಳಿ?
ಯಾಕಯ್ಯ?
ಮುಟ್ಟುತ್ತಾರೆ ಶಾಕ್ ಕೊಡ್ಬಿಡೋದು. ಅದಕ್ಕೆ ನೋಡಿ ಸ್ವಾಮಿ, ಎಲ್ಲ ಮಾಡಿದ್ದ ಕೃಷ್ಣೇಗೌಡನ ಆನೆ.
ಏನೇ ದುರ್ಗಪ್ಪ, ಪಾಪ ಕಣಯ್ಯ, ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಎಲ್ಲೋ ಸತ್ ಬಿದ್ದಿರೋ ತಿಪ್ಪಣ್ಣನ ಹೆಣಕ್ಕೂ ಗಂಟಾಗ್ತಿಲ್ಲ ಮಾರಾಯ. ಬಾಯಿದೆ ಇರೋರು ಈ ಪ್ರಪಂಚದ ಮೇಲೆ ಬದುಕೋ ಹಾಗಿಲ್ವೇನು?
ಅದಕ್ಕೇನಾಗಿದೆ ಸ್ವಾಮಿ, ರೋಗ ತಿಂದು ತಿಂದು ಕಲ್ಗುಂಡಿದ್ದಂಗಿದೆ. ಆನೆ ಏನ್ ಮಾಡ್ತಂತ ಕೇಳಿದ್ರಲ್ಲ,
ಏನ್ ಮಾಡ್ತಯ್ಯ ಅದು?
ಕೇಳಿ ಸರ್ ಹೇಳ್ತೀನಿ. ಆನೆಗೆ ಏನಾದ್ರು ಒಂದ್ಸರಿ ಮೈ ತುರ್ಕೆ ಬಂದ್ರೆ ಕಂಬಕ್ಕೋ ಗೈವರ್ಗೋ ಒಂದು ಸತಿ ಹಣ್ಣು ಅಂತ ಸಿಕ್ಕಿದ್ರೆ ಇಲ್ಲಿಂದ ಸಕಲೇಶ್ಪುರವರೆಗೆ ಕಂಬಗಳು ಗಲಗಲನೆ ಗುಡುಗುಡಿತಾರ ಸರ್. ಟಚ್ ಆಗ್ಲಾರ್ದ ಏನ್ ಮಾಡ್ತೇಳಿ?
ಹಾಗಾದ್ರೆ ಆನೆಗೂ ಒಂದಿನ ಗ್ರಹಚಾರ ಉಂಟು ಅನ್ನೋ.
ಅದು ಸತ್ರ ಸಾಯ್ಲಿ ಕಿಡಿಗೆ ಮಿಂಡಿಯೋದು. ಅದಕ್ಕೆ ಮಕ್ಕಳ ಮರಿ ಸರ್. ನಮ್ ತಿಪ್ಪಣ್ಣ ಹೋದ್ಮೇಲ ಸರ್.
ಲೇ ದುರ್ಗಪ್ಪ, ಒಂದು ಕೆಲಸ ಮಾಡಯ್ಯ, ಸೀದಾ ಫಾರೆಸ್ಟ್ ಆಫೀಸಿನ ಹತ್ರ ಹೋಗು, ಅಲ್ಲೊಂದು ಕಂಪ್ಲೇಂಟ್ ಕೊಟ್ಬಿಡು.
ಹೌದು ಸರ್. ಹ್ಮ್ ಹೋಗಿ. ಏ ಬೇಡ ಸ್ವಾಮಿ, ಅವ್ನು ನಾಗರಾಜ ಬಾರಿ ಕಾಂಚಲಿ ಮನುಷ್ಯ ಅದನ್ನ. ಮೊನ್ನೆ ನೀವೇ ನೋಡಿದ್ರಲ್ಲ ಕೊಡ್ಲಿಸ್ಕೊಂಬರಕ್ ಹೋದಾಗ ನಿನ್ನ ಏಯ್ ಸೂಟ್ ಮಾಡ್ತೀನಿ, ಕೈ ಗೋಳಾಕ್ತೀನಿ ಅಂತ ಎದುರಿಸ್ತವನೇ. ಬೇಡ ಸ್ವಾಮಿ, ಅವ್ನ ಸವಾಸನೆ ಬೇಡ.
ಏ ಮತ್ತೆ ಇವಾಗ ಏನ್ ಮಾಡೋದಂತೀಯೋ ದುರ್ಗಪ್ಪ?
ಏನ್ ಮಾಡೋದು ಸರ್, ಎಲ್ಲಾ ತಂತಿಗಳು ಕಟ್ ಮಾಡಿ ತಿಪ್ಪನ ಏನ ಕೆಳಗೆ ಇಳಿಸ್ಕೋಬೇಕು. ಸಮಸ್ಯೆ ಏನ ಕೆಳಗೆ ಇಳಿಸ್ಕೊಳ್ಳೋದಲ್ಲ ಸ್ವಾಮಿ.
ಮತ್ಯಾವ್ದಯ್ಯ?
ಎಲ್ಲಾ ತಂತಿಗಳು ಕಟ್ ಮಾಡಿ ಮತ್ತೆ ಎಲ್ಲಾ ತಂತಿಗಳು ನಾವೇ ಜೋಡಿಸ್ಬೇಕಲ್ಲ ಸ್ವಾಮಿ. ಸರಿ ಸ್ವಾಮಿ, ನಾನು ಬರ್ತೀನಿ.
ಸರಿ ಕಣೆ, ನೀನು ಹೋಗು. ಹೀಗೆ ಎಲ್ಲರ ಸುಳ್ಳು ಆರೋಪಗಳಿಗೆ ತುತ್ತಾಗಿದ್ದ ಆನೆ ಗೌರಿ ಒಮ್ಮೆ ನಿಧಾನವಾಗಿ ಅಪರಾಧಿಯಾಗ್ತಾ ಹೋಯಿತು. ಇಂತಹ ಎರಡು ಘಟನೆಗಳಲ್ಲಿ ಮೊದಲನೆಯದು, ಹಳೆ ಕೊಪ್ಪದ ಸುಬ್ಬಣ್ಣನ ಕೊಟ್ಟಿಗೆ ಮಹಡಿ ಮುರಿದು ಆತನ ಮೇಕೆಗಳ ಮೇಲೆ ಬಿತ್ತು.
ಅದರಲ್ಲಿ ಕೆಲವು ಸತ್ತೇ ಹೋದವು. ಇನ್ನು ಎರಡನೆಯದು, ಲಾರಿ ಮರಕ್ಕೆ ಡಿಕ್ಕಿ ಹೊಡೆದು ಡ್ರೈವರ್ ಅಬ್ಬಾಸು ಮತ್ತೆ ಕ್ಲೀನರ್ ಕೃಷ್ಣಪ್ಪ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ವಿಶೇಷವೇನೆಂದ್ರೆ ಡ್ರೈವರ್ ಅಬ್ಬಾಸ್ ಬಾಯಲ್ಲಿ ಬೀಡಿ ಕಚ್ಚಿಕೊಂಡೇ ಪ್ರಾಣ ಬಿಟ್ಟಿದ್ದ. ಈ ಎರಡೂ ಘಟನೆಗಳಿಗೆ ಸಾಕ್ಷಿಯಾಗಿ ಹಳೆ ಕೊಪ್ಪದ ಸುಬ್ಬಣ್ಣ, ಅಲ್ಲಿ ನೆರೆದಿದ್ದ ಜನರು, ಪೊಲೀಸ್ ಇನ್ಸ್ಪೆಕ್ಟರು ಹಾಗೂ ಫಾರೆಸ್ಟ್ ಆಫೀಸ್ ನಾಗರಾಜ ಎಲ್ಲರೂ ಪ್ರಮುಖ ಸಾಕ್ಷಿಯಾಗಿದ್ದರು. ಒಂದು ದಿನ ಮಧ್ಯಾಹ್ನ ಮುನ್ಸಿಪಲ್ ಪ್ರೆಸಿಡೆಂಟ್ ಖಾನ್ ಸಾಹೇಬ ಪುರ ಪ್ರಮುಖರ ಸಭೆ ಕರೆದ್ರು.
ಶಿವಗೌಡ್ರೆ, ಹಾ ಬಂದರೆ
ಬೋರೇಗೌಡ್ರೆ,
ಅದೇನಂತ ವಿಚಾರಣೆ ಮಾಡಿಕೊಂಡು ಒಂದ್ ನಿರ್ಧಾರಕ್ಕೆ ಬಂದ್ಬಿಡಿ. ಸುಮ್ನೆ ಕಾಂಪ್ಲಿಕೇಟ್ ಮಾಡ್ತಾ ಕೂರ್ಬೇಡಿ.
ಸಬ್ಕೋ ಸಲಾಂ.
ಆ ಸಲಾಂ ಸಲಾಂ.
ಇವತ್ತು ನೀವು ಯಾತಕ್ಕಾಗಿ ಇಲ್ಲಿ ಸೇರಿದ್ದೀರಾ ಅಂತ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಸಭೆನಾಗೆ ಚರ್ಚೆಗೆ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕಾಗಿದೆ. ಇವತ್ತಿನ ಪ್ರಧಾನವಾದ ವಿಷಯ ಕೃಷ್ಣೇಗೌಡರ ಆನೆದು ಕುರಿತು.
ಏ ಅಧ್ಯಕ್ಷರೇ, ಅಲ್ಲ ರೀ, ಆ ಕಂತ್ರಿ ನಾಯಿಗಳ ಕುರಿತಾಗಿ ಅಂತ ಹೇಳ್ದಲ್ಲ ಮೊನ್ನೆ.
ಸರ್, ಅದ ಆಮೇಲೆ ಮಾತಾಡ್ಕೊಳ್ಳೋಣ. ರೀ ಕೃಷ್ಣೇಗೌಡ್ರೆ, ನಿಮ್ಮ ಆನೆನ ಹದ್ಬಾಸಲ್ಲಿ ಹಿಡಿದು ನಿಮ್ಮ ಜವಾಬ್ದಾರಿ.
ಹಾ ಗೊತ್ತು.
ಸರ್, ಆನೆನ ಕಟ್ಟೋದಕ್ಕೆ ಆಗ್ಲಿ, ಆನೆನ ದೊಡ್ಡಿಗೆ ಹೊಡೆಯೋದಕ್ಕೆ ಆಗ್ಲಿ ಈ ಜನ ಸಾಮಾನ್ಯರಿಂದ ಸಾಧ್ಯನಾ ಸರ್?
ಸರ್, ಈ ಫಾರೆಸ್ಟ್ ನಾಗರಾಜ ಮರದ ವ್ಯಾಪಾರಿಗಳಿಂದ ಸಾಮಿಲವರಿಂದ ಲಂಚ ತಿಂದು ತಿಂದು ಆನೆ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ರೀ ಕೃಷ್ಣೇಗೌಡ್ರೆ, ನಿಮ್ಮ ಆನೆ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಲಂಚ ಕೊಟ್ರಿ?
ಹಾ ಯಾರಮ್ಮ ಲಂಚ ಕೊಟ್ಟಿದ್ದು?
ನೀವೇ ರೀ, ನೀವೇ ರೀ.
ಯಾರು ಲಂಚ ಕೊಟ್ಟಿದ್ದು? ಏ ಮೋಚಮ್ಮ ನಿನ್ನ ಬಾಯಿನ.
ಏ ಕೃಷ್ಣೇಗೌಡ್ರೆ, ಏ ಸುಮ್ಮನೆ ಇರ್ರಿ, ಪಾಪ ಹೆಣ್ಣು ಮಗಳು.
ಏಯ್ ಹೆಣದ ಮಗು ಅಂತ, ಹೆಣದ ಮಗು. ನೋಡಿ ಅಧ್ಯಕ್ಷರೇ, ನಾನು ಯಾರಿಗೂ ಲಂಚ ಕೊಟ್ಟಿಲ್ಲ, ಕೊಡುವಂತ ಕೆಲಸನೂ ನಾನೇನು ಮಾಡಿಲ್ಲ. ಕೊಟ್ರೆ ಇವನನ್ನು ಬೇಡ ಅನ್ನಲ್ಲ ಬಿಡಿ.
ನೋಡಿ, ಸಭೆಯಲ್ಲಿ ಈ ರೀತಿ ಅವಮಾನ ಮಾಡಿದ್ರೆ ನಾ ಇಲ್ಲಿಂದ ಹೊರಡ್ಬೇಕಾಗುತ್ತಷ್ಟೇ.
ಏ ನಾಗರಾಜ, ಮುಚ್ಚ ಬಾಯಿ. ಓಡ್ತಾನೆ ಅಂತೆ ಓಡ್ತಾನೆ, ಎಲ್ಲಿಗೋ ಓಡ್ತೀಯ? ಎಲ್ಲ ಕುತ್ತಿಗೆ ಕುತ್ತಿಗೆ ಅವ್ರಿಗೂ ಬಂದಿದೆ. Ready idiot.
Sir, ಈ ಊರಲ್ಲಿ ಆಗ್ತಾ ಇರೋ ಎಲ್ಲ ಅನಾಹುತಗಳಿಗೂ ಈ ಕೃಷ್ಣೇಗೌಡ ಆನೆನೇ ಕಾರಣ.
ಹೌದು ಹೌದು.
ಹೌದು ಹೌದು.
ಬಾಯಿನ. ಹೌದು ಹೌದು. ಏಯ್ ಯಾಕೆ ಯಾಕೆ ಈ ಊರಿನ ಜನಕ್ಕೆಲ್ಲ ನಾನು ಆಣೆ ಮೇಲೆಲ್ಲ ಸಿಟ್ಟು? ಫಾರೆಸ್ಟ್ನಲ್ಲೂ ಆನೆಗಳಿವೆ, ಅವೇ ಯಾಕೆ ಕೆಲಸ ಮಾಡಬಾರ್ದು? ಅವೇ ಯಾಕೆ ಕೆಲಸ ಮಾಡಬಾರ್ದು ಅಂದೆ.
ಮಿಸ್ಟರ್ ಕೃಷ್ಣೇಗೌಡ, ಯಾವ ಕೃಷ್ಣೇಗೌಡ, ನಾವು ಸರ್ಕಾರದವರು, ಪ್ರೈವೇಟ್ನವರಲ್ಲ.
ಏಯ್
ನೀವು ಆನೆ ಇಟ್ಕೊಂಡು ಏನೇನು ಮಾಡ್ತಾ ಇದ್ರಂತ ನನಗೆ ಚೆನ್ನಾಗಿ ಗೊತ್ತು ರೀ.
ಗೊತ್ತು ನಿನ್ಗೆ? ಸಾಬೀತು ಮಾಡು.
ಬಂದ್ ಕರೋ, ಬಂದ್ ಕರೋ. ಈ ಸಭೆನಾಗೆ ಚರ್ಚೆಗೆ ಹಾಕ್ಬೇಕು, ಗಲಾಟೆಗೆ ಅಲ್ಲ, ಗಲಾಟೆಗೆ ಅಲ್ಲ. ನಮ್ ರಕ್ತ ಕುಡಿಯಕ್ಕೆ ಬರ್ತೀರಾ?
ಕುತ್ಕೊಳ್ಳ ಕುತ್ಕ.
ರೀ ನಾಗರಾಜ್, ಈ ಊರ್ನವರ ದೃಷ್ಟಿಯಿಂದ ಆನೆನ ಹದ್ಬಸ್ತಲ್ಲಿ ಇಡೋದು ನಿಮ್ಮ ಜವಾಬ್ದಾರಿ.
ಹಾ, ಯಾವ ಆನೆನಾ?
ನಮ್ಮ ಆನೆ ಐತೆ ಇಲ್ಲಿ, ಕೃಷ್ಣೇಗೌಡ್ರದು ಆನೆ.
ರೀ ಅಧ್ಯಕ್ಷ, ಆ ಹುಚ್ಚಿಡಿದ್ರ ಆನೆನ ಹದ್ಬಸ್ತಲ್ಲಿ ಇಟ್ಕೋಬೇಕಾಗಿರೋದು ಈ ಕೃಷ್ಣೇಗೌಡ ಕರ್ತವ್ಯ.
ಏ ನಾಗರಾಜ, ನನ್ನ ಆನೆಗೇನೂ ಆಗಿಲ್ಲ, ನಿನ್ನ ನಾಲ್ಗೆ ಮೇಲೆ ಹಿಡಿತಾ ಹಿಡಿತಾ ಇಲ್ಲಿ. ಏ, ನನ್ನ ಆನೆ ಲಾಯ ಬಿಟ್ಟು ಆಚೆನೆ ಬಂದಿಲ್ಲ. ಆ ನನ್ನ ಲಾಯದಲ್ಲಿ ನೋಡ್ಕೊಳ್ಳೋದಕ್ಕೆ ಮಾವುತ ನೆಟ್ಟಿದ್ದೀನಿ. ಏ ಏ, ಸಾಕ್ಷಿ ಬೇಕೇನ್ರು?
ಹಾ, ತೋರ್ಸಯ್ಯ.
ಸಾಕ್ಷಿ ಬೇಕೇನೋ? ತಗೊಳ್ಳಲೇ ಸಾಕ್ಷಿ. ಏಯ್, ಕೊಟ್ ಕಳ್ಸಯ್ಯ.
ಸಾಕ.
ಏಯ್
ಯಾನ ಜೀವಂತ ಸಾಕ್ಷಿ ಸಾಕ ಬೇಕಾ?
ಸರ್, ಈ ಕೃಷ್ಣೇಗೌಡರ ಆನೆ ಊರೊಳಗೆಲ್ಲ ನುಗ್ಗಿ ದೊಡ್ಡ ರಾದ್ಧಾಂತ ಮಾಡಿದೆ. ಬಡೂರ್ ಗುಡ್ಸದ ಮೇಲೆ ದಾಳಿ ಮಾಡಿದೆ. ಮೊದ್ಲು ಆನೆ ಮೇಲೆ ಕ್ರಮ ತಗೊಳ್ಳಿ, ಆಮೇಲೆ ಈ ಫಾರೆಸ್ಟ್ ನಾಗರಾಜ್ಗೆ ಚೀಮಾರಿ ಹಾಕ್ಬೇಕು ಸರ್.
ಹಾ, ಬಾರವ, ನೀನು ನನ್ನ ಬುಡಕ್ಕೆ ಬಾ.
ಆನೆ ಮೇಲೆ ಕ್ರಮ ತಗೊಳ್ಳಿ.
ಸರ್, ಅಷ್ಟೇ ಅಲ್ಲ, ಮೊನ್ನೆ ಟೆಲಿಫೋನ್ ತಿಪ್ಪಣ್ಣ ಸತ್ತಿದ್ದು ಈ ಕೃಷ್ಣಗೌಡ ಆನೆಯಿಂದಲೇ. ಇನ್ನು ಈ ಫಾರೆಸ್ಟ್ನವರು ನಮ್ ಕೆಬಿ ಕೆಲಸ ಮಾಡ್ತಾ ಇದ್ರೆ ಆಯುಧಗಳಂತ ನೀವು ಸ್ಟೇಷನ್ ಉಟ್ಕೊಂತಾರೆ. ಇನ್ನು ಈ ಕೃಷ್ಣಗೌಡ ಆನೆ ನಮ್ ಕಂಬಕ್ಕೆಲ್ಲ ಒಂದು ತಿಕ್ಕಿ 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 ತಂತಿ ಎಲ್ಲ ಅರ್ಧಾಗ್ತಿದೆ. ಇಷ್ಟಕ್ಕೆಲ್ಲ ಕಾರಣ ಈ ಕೃಷ್ಣಗೌಡ ಆನೆ ಮತ್ತು ಈ ಫಾರೆಸ್ಟ್ ನಾಗರಾಜನು.
ನೋಡಿ, ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ.
ಓ, ಲಂಚ ತಿನ್ನೋ ಕರ್ತವ್ಯ.
ನೀವು ರೀ ಲಂಚ ತಿಂದು ತಿಂದು ಹೊಟ್ಟೆ ಬೇಸ್ಕೊಂಡಿರೋರು, ನಾವಲ್ಲ.
ಸರ್, ಮೊನ್ನೆ ರೆಹಮಾನ್ ಅಂಗಡಿ ಮುಂದೆ ಗಲಾಟೆ ಆಗಿದ್ದು ನಾವೆಲ್ಲ ನೋಡಿದ್ದೇವೆ. ಡ್ರೈವರ್ ಅಬ್ಬಾಸು ಮತ್ತು ಕ್ಲೀನರ್ ಕೃಷ್ಣಪ್ಪ ಸತ್ತಿದ್ದು ಇವ್ರ ಆನೆಯಿಂದಾನೆ. ಮೊದಲು ಕ್ರಮ ತಗೊಳ್ಳಿ, ತಗೊಳ್ಳೇಬೇಕು.
ಏಯ್, ಹಾಗೆ.
ಏ ಕೃಷ್ಣೇಗೌಡ್ರೆ, ನಿಮ್ಮ ಆನೆ ಕಾಲ್ಗೆ ಯಾಕ್ರಿನ ಸರಪಳಿ ಹಾಕಿಲ್ಲ?
ನೋಡಿ ಅಧ್ಯಕ್ಷರೇ, ಆ ಆನೆ ಕಾಲಿಗೆ ರಣಗಾಯಗಳಾಗಿವೆ. ಆ ಗಾಯಗಳ ವಾಸಿ ಆಗೋವರೆಗೂ ನಾವು ಸರಪಳಿ ಕಟ್ಟೋ ಹಾಗಿಲ್ಲ. ಹೌದಿಲ್ಲ?
ಹೌದು ಅಧ್ಯಕ್ಷ, ನಾಲ್ಕು ಕಾಲಗ ರಣಗಾಯಗಳಾಗ್ಯವ್ರೆ. ಯಾನೆ ಕಟ್ಟೋದು ಬೇಡ ಅಂದಿದ್ದು.
ಆ ಗಾಯಕ್ಕೆ ಹುಚ್ಚಿನ ಜೊತೆಗೆ ಹುಚ್ಚು ಬಂದೇ ಬರುತ್ತೆ.
ಏ ನಾಗರಾಜ, ಆ ಆನೆ ಊರಲ್ಲಷ್ಟೆಲ್ಲ ಗಲಾಟೆ ಪುಂಡಾಟ ಮಾಡ್ತಿತ್ತು, ಇನ್ನು ಯಾಕೋ ಆಕ್ಷನ್ ತಗೊಂಡಿಲ್ಲ? ಈ ಊರಲ್ಲಿ ಇದೆಯೋ ಅಥವಾ ಕತೆ ಕಾಯಕ್ ಒಯ್ಯೋ?
ಅಯ್ಯೋ ಸರ್, ನಾನು ಇದೇ ಊರಲ್ಲಿ ಇದ್ದೀನಿ. ಈ ನಿಮ್ಮ ಪರ್ಮಿಷನ್ಗೋಸ್ಕರನೇ ಕಾಯ್ತಾ ಇದ್ದೆ. ನೀವೇನಾದ್ರೂ ಆವತ್ತ ಒಂದೇ ಒಂದು ಪರ್ಮಿಷನ್ ಕೊಟ್ಟಿದ್ರೆ ಆ ಆನೆನ ಅಲ್ಲೇ ಆಗಿಂದಾಗಲೇ ಶೂಟ್ ಮಾಡಿ ಸಾಯಿಸ್ತಿದ್ದೆ.
ಶೂಟ್ ಮಾಡ್ತೀನಿ, ಶೂಟ್ ಮಾಡ್ತೀನಿ, ಶೂಟ್ ಮಾಡ್ತೀನಿ. ಇಷ್ಟು ದಿನ ಕತೆ ಕಾಯ್ತಿದ್ಯೇನು? ಅದತ್ತ ಪುಂಡಾನೆ ಅಂತ ಗೊತ್ತಿದ್ರೆ ಯಾಕೋ ಆಕ್ಷನ್ ತಗೊಂಡಿಲ್ಲ? ಅಂತಹ ಸಂದರ್ಭ ಬಂದ್ರೆ ಶೂಟ್ ಮಾಡಿ ಬಿಸಾಕು.
Yes sir.
ನೋಡಿ ಸರ್, ನಾನು ಆ ಆನೆಯಿಂದ ಬೇಸತ್ತು ಹೋಗಿದ್ದೀನಿ. ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ಆ ಆನೆ ಸತ್ರೆ ಸಾಯ್ಲಿ. ಆದ್ರೆ ಒಂದು ಮಾತು, ನನ್ನ ಗೌರಿ ಕಾಲಿಗಾಗ್ಲಿ ಮೈಗಾಗ್ಲಿ ಯಾರಾದ್ರೂ ಗಾಯ ಮಾಡಿದ್ರೆ ಅದಕ್ಕೆ ಅವರೇ ಜವಾಬ್ದಾರರು, ಅದಕ್ಕೆ ಅವರೇ ಜವಾಬ್ದಾರರು. ಸರ್, ಅಕಸ್ಮಾತ್ ನನ್ನ ಗೌರಿ ಏನಾದ್ರೂ ಸತ್ತು ಹೋದ್ರೆ ಆ ಉಳೆಯನ್ನ ಸಾಗಿಸೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಆ ಉಳೆಯನ್ನ ಸಾಗಿಸೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಮನಸ್ಸಲಾಯ ಮನಸ್ಸಲಾಯ.
ಹೋಗೋ.
ಏ ಕರಿಯ ಪಂಚಾಯತ್ಗೆ.
ಇನ್ನೇನು ಮುಗೀತಲ್ಲ, ಸಭೆಗೆ ಬರ್ಕಾಸ್. ನಡ್ರಿ ಸರ್, ಹೋಗೋಣ.
ಈ ಸಮಯಕ್ಕಾಗಿನೇ ಕಾಯ್ತಾ ಇದ್ದೆ, ಈ ಒಂದು ಪರ್ಮಿಷನ್ಗೋಸ್ಕರನೇ ಕಾಯ್ತಾ ಇದ್ದೆ. ಏನೋ ಕಳ್ಳನ್ ಮಕ್ಕಳ, ಕರೆಂಟ್ನವರು, ಟೆಲಿಫೋನ್ನವರು, ಊರಿನ ಜನರು ಏನೋ ನನ್ನ ಮೇಲೆ ಅಪರಾಧ ಆಗ್ತೀರೇನೋ? ಕಾಲಿನ ನಮ್ ಕಾಲ್ ಕಡೆ ನಾಳೆಯಿಂದ ಹಗಲು ರಾತ್ರಿ ಗಸ್ತು ತಿರುಗಲು ವ್ಯವಸ್ಥೆ ಮಾಡ್ತೀನಿ. ಊರೊಳಗಡೆ ಯಾವಂದೇ ಯಾರ್ದ ಆನೆ ಕಾಣಿಸ್ಕೊಳ್ಳಿ, ಶೂಟ್ ಮಾಡ್ತಾ ಇದ್ದೀನಿ.